ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ, ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ.
ಹೌದು, ತಾಲೂಕಿನ ನಂದಿ ಗ್ರಾಮದಲ್ಲಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯವನ್ನು ಕ್ರಿಸ್ತಶಕ 810ರಲ್ಲಿ ಬಾಣದೊರೆ ವಿದ್ಯಾಧರನ ರಾಣಿ ರತ್ನಾವಳಿಯು ನಿರ್ಮಿಸಿದ್ದಾಳೆಂದು Chikkaballapur ದ ತಾಮ್ರ ಶಾಸನದಲ್ಲಿ ಉಲ್ಲೇಖವಿದೆ. ಉತ್ತರಕ್ಕೆ ಭೋಗನಂದೀಶ್ವರ, ದಕ್ಷಿಣಕ್ಕೆ ಅರುಣಾಚಲೇಶ್ವರ, ನಡುವೆ ಉಮಾಮಹೇಶ್ವರಿ ದೇವಾಲಯವಿದೆ. ಇಂತಹ ಐತಿಹಾಸಿಕ ದೇವಾಲಯದಲ್ಲಿ ನಡೆಯುವ ಜಾತ್ರೆ, ರಥೋತ್ಸವ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ರಾಜ್ಯದ ಜನತೆ ಮಾತ್ರವಲ್ಲದೆ ನೆರೆಯ ತೆಲಂಗಾಣ, ತಮಿಳುನಾಡು, ಆಂಧ್ರಪ್ರದೇಶದಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಶಿವರಾತ್ರಿಯ ದಿನ ದೇವಾಲಯವನ್ನು ವಿಶೇಷ ಹೂವು, ತಳಿರು ತೋರಣಗಳಿಂದ ಅಲಂಕರಿಸುವ ಜೊತೆಗೆ ಬೆಳಗಿನಿಂದಲೇ ರುದ್ರಾಭಿಷೇಕ ಸೇರಿ ನಾನಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಅಹೋರಾತ್ರಿ ಪೂಜೆ, ಭಜನೆ, ಶಿವನಾಮಸ್ಮರಣೆ ನಡೆಯುತ್ತದೆ. ಭಕ್ತಾದಿಗಳ ನೆರವಿನಲ್ಲಿ ತೀರ್ಥ ಪ್ರಸಾದ ವಿನಿಯೋಗವೂ ಇರಲಿದೆ. ಶಿವರಾತ್ರಿ ಹಬ್ಬದ ಮಾರನೇ ದಿನ ಪ್ರಧಾನ ರಥದಲ್ಲಿ ವಿರಾಜಮಾನನಾಗುವ ಭೋಗನಂದೀಶ್ವರ, ಎರಡನೇ ರಥದಲ್ಲಿ ಪ್ರತಿಷ್ಠಾಪಿಸುವ ಗಿರಿಜಾಂಬ ಗಣಪತಿ ದೇವರ ಜೋಡಿ ಕಲ್ಲಿನ ರಥೋತ್ಸವ ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಮಂದಿ ಆಗಮಿಸುವುದೇ ಜಾತ್ರೆಯ ವಿಶೇಷವಾಗಿದೆ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ.
ಜಿಲ್ಲೆಯಲ್ಲಿ ನಡೆಯುವ ಪ್ರಧಾನ ಜಾತ್ರೆ ಮತ್ತು ಜೋಡಿ ರಥೋತ್ಸವ, ದನಗಳ ಜಾತ್ರೆಯನ್ನು ಕಣ್ತುಂಬಿಕೊಳ್ಳಲು ಬರುವ ಜನರಿಗೆ ಬುರುಗು ಬತ್ತಾಸು ಕೊಂಡಾಗ ಮಾತ್ರವೇ ತಮ್ಮ ಹಾಜರಿಗೆ ಬರಲಿದೆ. ಹೌದು, ಮುದುಕರು, ಮಕ್ಕಳು, ಹೆಂಗಸರು, ಗಂಡಸರ ಪಾಲಿಗೆ ಸಂತೋಷ ತರುವಂತೆ ತಲೆ ಎತ್ತಿರುವ ಬುರುಗು ಬತ್ತಾಸು ಅಂಗಡಿಗಳನ್ನು ಮಾರಾಟಗಾರರು ನವ ವಧುವಿನಂತೆ ಸಿಂಗರಿಸಿದ್ದಾರೆ. ಜಾತ್ರೆಯ ಸಂದರ್ಭದಲ್ಲಿ ಸಾವಿರಾರು ಮೂಟೆ ಬುರುಗು ಮಾರಾಟವಾಗುತ್ತದೆ. ದುಬಾರಿ ಸುಂಕದ ನಡುವೆಯೂ ರಸ್ತೆಯ ಇಕ್ಕೆಲಗಳಲ್ಲಿ ತಲೆ ಎತ್ತಿರುವ ಮಕ್ಕಳ ಆಟದ ಸಾಮಾನು, ಕಲ್ಲಂಗಡಿ ಅಂಗಡಿ, ಚುರುಮುರಿ ಅಂಗಡಿ, ಚುಕುಬುಕು ರೈಲು, ರಂಗಲ ರಾಟೆಗಳು ಜಾತ್ರೆಗೆ ಮತ್ತಷ್ಟು ಕಳೆ ಕಟ್ಟಿದೆ. ಪೊಲೀಸ್ ಪಹರೆ. ನಂದಿ ಜಾತ್ರೆ ಮತ್ತು ಜೋಡಿ ರಥೋತ್ಸವದ ಅಂಗವಾಗಿ ಲಕ್ಷಾಂತರ ಮಂದಿ ಆಗಮಿಸುವ ಕಾರಣ ಬುಧವಾರ ಮತ್ತು ಗುರುವಾರ ಭಾರೀ ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಜಾತ್ರೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಕ್ರಮ ವಹಿಸಿದ್ದು, ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನು ನಿರ್ಮಿಸಿದ್ದು, ವಾಹನ ಸಂಚಾರದಿಂದ ಕಿರಿಕಿರಿಯಾಗದಂತೆ ಜಾಗೃತಿ ವಹಿಸಲಾಗಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ನ್ಯೂಸ್ ಟಿವಿ, Chikkaballapur.
ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ, ಹರ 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 ಹೇ ಚಂದ್ರಶೇಖರ, ಹರ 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 ಹೇ ಶಿವಶಂಕರ.